ಯೇಸು ಸ್ವಾಮಿಯನ್ನ ಶಿಲುಬೆಗೆ ಹಾಕುವುದಕ್ಕೋಸ್ಕರವಾಗಿ ತೆಗೆದುಕೊಂಡು ಹೋಗ್ತಾ ಇರಬೇಕಾದ್ರೆ ಆ ಒಂಬತ್ತು ಗಂಟೆ ಸುಮಾರಿಗೆ ಆತನನ್ನು ಏನ್ ಮಾಡ್ತಾ ಇದ್ದಾರೆ? ಶಿಲುಬೆಗೆ ಜಡಿದು ಆತನನ್ನ ಶಿಲುಬೆ ಕಂಬದ ಮೇಲೆ ನಿಲ್ಲಿಸಿದರು ಪ್ರಿಯರೇ. ಹಲ್ಲೆಲೂಯಾ. ಎಷ್ಟು ಗಂಟೆಗೆ? ಒಂಬತ್ತು ಗಂಟೆ ಸುಮಾರಿಗೆ. ಒಂಬತ್ತು ಗಂಟೆಯಿಂದ ಮೂರು ಗಂಟೆವರೆಗೆ, ಅಂದ್ರೆ ಆರು ತಾಸುಗಳವರೆಗೆ ಯೇಸು ಸ್ವಾಮಿ ಏನ್ ಮಾಡಿದನ್ರಿ? ಶಿಲುಬೆಯ ಮೇಲೆಯೇ ಇದ್ದಾನೆ. ಹಲ್ಲೆಲೂಯಾ. ಎಷ್ಟು ತಾಸು ರೀ? ಆರು ತಾಸುಗಳವರೆಗೆ ಯೇಸು ಸ್ವಾಮಿ ಶಿಲುಬೆಯ ಮೇಲೆ ಇದ್ದಾನೆ. ಶಿಲುಬೆಯ ಮೇಲೆ ಇರುವಂತ ಸಮಯದಲ್ಲಿ ಆತನು ಮೊಟ್ಟ ಮೊದಲನೇದಾಗಿ ಇಷ್ಟು ಹೊತ್ತು ಬಾಯಿ ತೆರೆಯದ ಯೇಸು ಸ್ವಾಮಿ, ಇಷ್ಟು ಹೊತ್ತು ಏನೆಲ್ಲ ಮಾತುಗಳು ಮಾತಾಡಿದ್ರು ಕೂಡ ಒಂದು ಮಾತಿಗೂ ಕೂಡ ಪ್ರತ್ಯುತ್ತರವನ್ನು ಕೊಡದಂತ ಯೇಸು ಸ್ವಾಮಿ ಈ ಸಮಯದಲ್ಲಿ ಆತನು ಮೌನಿಯಾಗಿರುವಂತ ಯೇಸು ಸ್ವಾಮಿ ಆತನ ಕಾಲುಗಳನ್ನ ಏನ್ ಮಾಡಿದ್ದಾರೆ? ಕೈ ಕಾಲುಗಳನ್ನ ಏನ್ ಮಾಡಿದ್ದಾರೆ? ಬಂಧಿಸಿದ್ದಾರೆ. ಆ ಕಾಲುಗಳು ಬೇರೆ ಎಲ್ಲಿಯೂ ಕೂಡ ಸಂಚಾರ ಮಾಡೋದಕ್ಕೆ ಸಾಧ್ಯ ಇಲ್ಲ. ಹಲ್ಲೆಲೂಯಾ. ಆ ರೋಗಿಗಳನ್ನ ಹುಡುಕಿಕೊಂಡು ಹೋಗೋದಕ್ಕೆ ಸಾಧ್ಯ ಇಲ್ಲ. ಅಸಮಾಧಾನದಲ್ಲಿರ್ತಕ್ಕಂಥ ಜನರನ್ನು ಹುಡುಕಿಕೊಂಡು ಹೋಗೋದಕ್ಕೆ ಸಾಧ್ಯ ಇಲ್ಲ. ಆತನ ಕಾಲುಗಳನ್ನು ಏನ್ ಮಾಡ್ಬಿಟ್ಟಿದ್ದಾರೆ? ಸಂಪೂರ್ಣವಾಗಿ ಬಂಧಿಸಿದ್ದಾರೆ. ಆತನ ಕೈಗಳನ್ನ ಬಂಧಿಸಿದ್ದಾರೆ. ಯಾವ ರೋಗಿಯನ್ನ ಮುಟ್ಟಗೊಡಿಸಲಾರದಂತ ಸ್ಥಿತಿಯನ್ನ ಅಲ್ಲಿ ನಾವೇನ್ ಮಾಡ್ತಾ ಇದ್ದೇವೆ? ನೋಡ್ತಾ ಇದ್ದೇವೆ ಪ್ರಿಯರೇ. ಆದ್ರೆ ಆತನ ಬಾಯಿ ಈ ಸಮಯದಲ್ಲಿ ಆತನ ಏನ್ ಮಾಡ್ತಾ ಇದ್ದಾನೆ? ತೆರಿತಾ ಇದ್ದಾನೆ. ಆತನು ತೆರೆದು ಮೊದಲನೆಯ ಮಾತನ್ನ ಮಾತಾಡ್ತಾ ಇದ್ದಾನೆ ಪ್ರಿಯರೇ. ಆ ಮಾತು ಅಪ್ಪ ಎಂಬುದಾಗಿ ಆತನು ಏನ್ ಮಾಡ್ತಾ ಇದ್ದಾನೆ? ಲೂಕನು ಬರೆದ ಸುವಾರ್ತೆ ಇಪ್ಪತ್ತ್ ಮೂರನೇ ಅಧ್ಯಾಯ ಮೂವತ್ನಾಲ್ಕನೇ ವಚನದಲ್ಲಿ ನಾವು ಓದಿಕೊಳ್ಳೋಣ. ಈ ಸಮಯದಲ್ಲಿ ಮೊದಲನೆಯ ಮಾತನ್ನ ಆತನು ಮಾತಾಡ್ತಾ ಇದ್ದಾನೆ ಪ್ರಿಯರೇ. ಯಾರಾದ್ರೂ ಓದ್ತೀರಾ?
ಆಗ ಯೇಸು, ತಂದೆಯೇ, ಇವರಿಗೆ ಕ್ಷಮಿಸು, ತಾವು ಏನು ಮಾಡುತ್ತೇವೆಂಬುದನ್ನು
ಆಗ ಯೇಸು, ತಂದೆಯೇ, ಇವರಿಗೆ ಕ್ಷಮಿಸು, ತಾವು ಏನು ಮಾಡುತ್ತೇವೆಂಬುದನ್ನು ಅರಿಯರು ಅಂದನು.
ಅರಿಯರು ಅಂದನು.
ಹಲ್ಲೆಲೂಯಾ. ಇಲ್ಲಿ ನಾವು ನೋಡ್ತಾ ಇದ್ದೇವೆ, ಮೊದಲನೇದಾಗಿ ಅಪ್ಪ ಎಂಬುದಾಗಿ ಯೇಸು ಸ್ವಾಮಿ ಕೂಗ್ತಾ ಇದ್ದಾರೆ. ಒಂಬತ್ತು ಗಂಟೆ ಸುಮಾರಿಗೆ ಆತನನ್ನ ಶಿಲುಬೆಗೆ ಹಾಕಿದ ಮೇಲೆ ಆತನು ಕರಿತಾ ಇದ್ದಾನೆ. ಇಷ್ಟುವರೆಗೂ ಕೂಡ ಮೌನಿಯಾಗಿರುವಂತ ಯೇಸು, ಇಷ್ಟರವರೆಗೂ ಕೂಡ ತನ್ನನ್ನು ತಾನು ತಗ್ಗಿಸಿಕೊಂಡಿರ್ತಕ್ಕಂಥ ಯೇಸು ಈ ಸಮಯದಲ್ಲಿ ಸಂಪೂರ್ಣವಾಗಿ ಆತನ ಏನ್ ಮಾಡ್ತಾ ಇದ್ದಾನ್ರಿ? ಮಾತಾಡೋದಕ್ಕೆ ಪ್ರಾರಂಭ ಮಾಡ್ತಾ ಇದ್ದಾನೆ ಪ್ರಿಯರೇ. ಮೊದಲನೆಯ ಮಾತು ಆತನು ಮಾತಾಡ್ತಾ ಇದ್ದಾನೆ ಏನಂತೇಳಿ, ತಂದೆಯೇ ಇವರಿಗೆ ಕ್ಷಮಿಸು, ತಾವು ಏನು ಮಾಡುತ್ತೇವೆಂಬುದಾಗಿ ಇವರಿಗೆ ಗೊತ್ತಿಲ್ಲ ಎಂಬುದಾಗಿ, ತಾವು ಏನು ಮಾಡ್ತಾ ಇದ್ದೇವೆ ಎಂಬುದಾಗಿ ಅರಿಯಲಾರದಂತ ಸ್ಥಿತಿಯಲ್ಲಿ ಇವರು ಇದ್ದಾರೆ, ತಂದೆಯೇ ಇವರನ್ನ ಕ್ಷಮಿಸು ಎಂಬುದಾಗಿ ಆತನೇನ್ ಮಾಡ್ತಾ ಇದ್ದಾನೆ? ಕೋರ್ತಾ ಇದ್ದಾನೆ ಪ್ರಿಯರೇ. ಒಂದೊಂದು ಅಂಶವನ್ನು ನಾವು ನೋಡ್ತಾ ಹೋಗೋಣ. ಮೊದಲನೇದಾಗಿ ಈ ಮಾತಿನಲ್ಲಿ ಅಡಕವಾಗಿರ್ತಕ್ಕಂಥ ಪ್ರವಾದನೆ ಏನಾಗಿದೆ? ಪ್ರವಾದನೆ ಹಳೆ ಒಡಂಬಡಿಕೆ ಪುಸ್ತಕದ ಕಡೆಗೆ ಬರ್ರಿ. ಯೆಶಾಯನ ಪ್ರವಾದನೆಯ ಗ್ರಂಥ ಐವತ್ ಮೂರನೇ ಅಧ್ಯಾಯ ಹನ್ನೆರಡನೇ ವಚನವನ್ನು ಈ ಸಮಯದಲ್ಲಿ ನಾವು ನೋಡಿಕೊಳ್ಳೋಣ. ಯೆಶಾಯನ ಪ್ರವಾದನೆಯ ಗ್ರಂಥ ಐವತ್ಮೂರನೇ ಅಧ್ಯಾಯ ಹನ್ನೆರಡನೇ ವಚನ. ದಯವಿಟ್ಟು ಯಾರಾದ್ರೂ ಬೇಗ ಓದ್ಬೇಕು.
ಇವನು ಇಂಥವನಾಗಿರುವುದರಿಂದ ನಾನು ಇವನಿಗೆ ದೊಡ್ಡವರ ಸಂಗಡ ಪಾಲು
ಆ ಇವನು ಇಂಥವನಾಗಿರುವುದರಿಂದ ನಾನು ಇವನಿಗೆ ದೊಡ್ಡವರ ಸಂಗಡ ಪಾಲು ಕೊಡುತ್ತೇನೆ, ಬಲಿಷ್ಠರೊಡನೆ ಸೂರೆಯನ್ನ ಹಂಚಿ ಆ ಸೂರೆಯನ್ನ ಹಂಚಿಕೊಳ್ಳುವನು, ತನ್ನ ಪ್ರಾಣವನ್ನು ಧಾರೆ ಎರೆದು ಮರಣ ಹೊಂದಿ ದ್ರೋಹಿಗಳೊಂದಿಗೆ ತನ್ನನ್ನು ಎಣಿಸಿಕೊಂಡು
ಇವನಿಗೆ ದೊಡ್ಡವರ ಸಂಗಡ ಪಾಲು ಇವನು ಬಲಿಷ್ಠರೊಡನೆ ಸೂರೆಯನ್ನು ಹಂಚಿ ಕೊಳ್ಳುವನು. ತನ್ನ ಪ್ರಾಣವನ್ನು ಧಾರೆ ಎರೆದು ಮರಣ ಹೊಂದಿ ದ್ರೋಹಿಗಳೊಂದಿಗೆ ತನ್ನನ್ನು ಎಣಿಸಿಕೊಂಡು ಬಹು ಜನರ ದ್ರೋಹಿಗಳ ಪಾಪವನ್ನು
ಬಹು ಜನರ ದ್ರೋಹಿಗಳ ಪಾಪವನ್ನು ಹೊರುತ್ತಾ ಅವರಿಗಾಗಿ
ಹೊರುತ್ತಾ ಅವರಿಗಾಗಿ ವಿಜ್ಞಾಪನೆ ಮಾಡಿದನಲ್ಲ.
ವಿಜ್ಞಾಪನೆ ಮಾಡಿದನಲ್ಲ. ಹಲ್ಲೆಲೂಯಾ. ಮೊದಲನೆಯ ಮಾತನ್ನು ಇಲ್ಲಿ ನಾವು ನೋಡ್ತಾ ಇದ್ದೇವೆ. ದೇವರ ವಾಕ್ಯ ಹೇಳ್ತಾ ಇದೆ, ಸತ್ಯವೇದ ಹೇಳ್ತಾ ಇದೆ ಪ್ರಿಯರೇ, ತಂದೆಯೇ ಕ್ಷಮಿಸು, ತಾವು ಏನು ಮಾಡುತ್ತೇವೆಂಬುದಾಗಿ ಅರಿಯಲಾರದ ಸ್ಥಿತಿಯಲ್ಲಿ ಇವರು ಇದ್ದಾರೆ. ಇಲ್ಲಿ ಒಂದು ಪ್ರವಾದನೆ ಎನ್ನುವಂಥದ್ದು ನೆರವೇರ್ತಾ ಇದೆ. ಚಿಕ್ಕ ಮಕ್ಕಳು ಗಲಾಟೆ ಮಾಡಬಾರ್ದು. ಹಲ್ಲೆಲೂಯಾ. ಇಲ್ಲೊಂದು ಪ್ರವಾದನೆ ಎನ್ನುವಂಥದ್ದು ನೆರವೇರ್ತಾ ಇದೆ. ಈತನು ಬಹು ಜನರ ಪಾಪಗಳನ್ನ ಹೊತ್ತುಕೊಂಡು ಬಹು ಜನರಿಗೋಸ್ಕರವಾಗಿ ವಿಜ್ಞಾಪನೆಯನ್ನ ಮಾಡಿದನಲ್ಲ ಎಂಬುದಾಗಿ. ಹಲ್ಲೆಲೂಯಾ. ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ದೇವರ ವಾಕ್ಯ ಸ್ಪಷ್ಟವಾಗಿ ತಿಳಿಸ್ತಾ ಇದೆ, ಆತನು ಪ್ರಾರ್ಥಿಸ್ತಾ ಇದ್ದಾನೆ ಪ್ರಿಯರೇ. ಏನ್ ಮಾಡ್ತಾ ಇದ್ದಾನೆ ಆತ? ಪ್ರಾರ್ಥಿಸ್ತಾ ಇದ್ದಾನೆ. ತಂದೆಯೇ ಎಂಬುದಾಗಿ ಆತನ ಏನ್ ಮಾಡ್ತಾ ಇದ್ದಾನೆ? ಪ್ರಾರ್ಥಿಸ್ತಾ ಇದ್ದಾನೆ. ತಂದೆಯೇ ಎಂಬುದಾಗಿ ಆತನ ಏನ್ ಮಾಡ್ತಾ ಇದ್ದಾನೆ? ಕೂಗುತ್ತಾ ಇದ್ದಾನೆ, ಕರಿತಾ ಇದ್ದಾನೆ. ಅಲ್ಲಿಯವರೆಗೆ ಮೌನಿಯಾಗಿರುವಂತ ಯೇಸು ಈ ಸಮಯದಲ್ಲಿ ಆತನು ಪ್ರಾರ್ಥನೆ ಮಾಡುವುದಕ್ಕೆ ಪ್ರಾರಂಭ ಮಾಡಿದ. ಆತನ ಕೈಗಳನ್ನು ಬಂಧಿಸಲಾಯಿತು, ಕಾಲುಗಳನ್ನು ಬಂಧಿಸಲಾಯಿತು, ಆತನ ತಲೆಗೆ ಮುಳ್ಳು ಕಿರೀಟವನ್ನು ಇಡಲಾಯಿತು. ಆದರೆ ಆತನ ಬಾಯಿಯನ್ನು ಬಂಧಿಸೋದಕ್ಕೆ ಸಾಧ್ಯ ಇಲ್ಲ, ಆತನ ಪ್ರಾರ್ಥನೆಯನ್ನು ಬಂಧಿಸೋದಕ್ಕೆ ಸಾಧ್ಯ ಇಲ್ಲ. ಆತನು ಪ್ರಾರಂಭದಲ್ಲಿ ಸೇವೆಯ ವಿಷಯದಲ್ಲಿ ಪ್ರಾರ್ಥನೆ ಮೂಲಕವಾಗಿಯೇ ಸೇವೆಯನ್ನು ಪ್ರಾರಂಭ ಮಾಡಿದಂಥ ಯೇಸು ಈ ಸಮಯದಲ್ಲಿಯೂ ಕೂಡ ಆತನು ಪ್ರಾರ್ಥನೆಯ ವಿಷಯದಲ್ಲಿ ತನ್ನ ಜೀವಿತದ ಅವಧಿಯನ್ನ ಕನೆ ಕೊನೆಗಾಣಿಸ್ತಾ ಇದ್ದಾನೆ ಪ್ರಿಯರೇ. ಹಲ್ಲೆಲೂಯಾ. ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ತಂದೆಯೇ ಅವರಿಗೆ ಕ್ಷಮಿಸು, ತಾವು ಏನು ಮಾಡುತ್ತೇವೆಂಬುದಾಗಿ ಅವರು ಅರಿಯರು ಎಂಬುದಾಗಿ ಒಂದು ಪ್ರವಾದನೆಯನ್ನ ಯೇಸು ಸ್ವಾಮಿ ಏನ್ ಮಾಡ್ತಾ ಇದ್ದಾನೆ? ನೆರವೇರಿಸ್ತಾ ಇದ್ದಾನೆ. ಇಲ್ಲಿ ತಂದೆ ಮಗನ ಅನುಬಂಧ ಎನ್ನುವಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ಸುವಾರ್ತೆಯಲ್ಲಿ ಸುಮಾರು ನೂರ ಐವತ್ತು ಸಾರಿ ತಂದೆಯೇ ತಂದೆಯೇ ಎಂಬುದಾಗಿ ಯೇಸು ಸ್ವಾಮಿ ಕರೆದಿರುವಂಥದ್ದು ವಿಚಾರಿಸುವಂತ ಒಂದು ನಾವೇನ ಏನ್ ಹೇಳ್ತಾ ಇದ್ದೇವೆ, ಅವಿಸ್ಮರಣೀಯವಾದಂಥ ಒಂದು ಸಂಗತಿಯಾಗಿ ಇಲ್ಲಿ ಕಾಣಿಸ್ತಾ ಇದೆ ಪ್ರಿಯರೇ. ತಂದೆಯೇ ಎಂಬುದಾಗಿ ಕರೆಯುವಂಥದ್ದನ್ನು ಕಲಿಸಿಕೊಟ್ಟಿದ್ದೆ ಯಾರ್ರೀ? ಯೇಸು ಪ್ರಿಯರೇ. ಹಲ್ಲೆಲೂಯಾ. ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ, ಮೊದಲನೆಯ ಮಾತು ಅಪ್ಪ ಎಂಬುದಾಗಿ ಆತನು ತಂದೆಯನ್ನ ಕೂಗ್ತಾ ಇದ್ದಾನೆ. ಹಲ್ಲೆಲೂಯಾ. ತಂದೆ ಎಂಬುದಾಗಿ ಆತನು ಪ್ರಾರ್ಥಿಸ್ತಾ ಇದ್ದಾನೆ. ಯೇಸು ಸ್ವಾಮಿ ಪ್ರಾರ್ಥಿಸುವ ಪ್ರಭುಗಳ ಪ್ರಭುವಾಗಿ, ಶತ್ರುಗಳಿಗೋಸ್ಕರವಾಗಿ ಪ್ರಾರ್ಥನೆ ಮಾಡಿದಂತ ತಂದೆಯಾಗಿ ಇಲ್ಲಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ. ತಂದೆ ಮಕ್ಕಳ ಅನುಬಂಧವನ್ನ ಇಲ್ಲಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ. ಹಲ್ಲೆಲೂಯಾ. ಮೊದಲನೇದಾಗಿ ನಾವು ನೋಡ್ತಾ ಇದ್ದೇವೆ ತಂದೆ ಎಂಬುದಾಗಿ ಆತನೇನ್ ಮಾಡಿದ, ಸಂಬೋಧಿಸಿದ ಪ್ರಿಯರೇ. ಇಲ್ಲಿ ನಾವು ನೋಡ್ತಾ ಇದ್ದೇವೆ ಅಪ್ಪ ಎಂಬುದಾಗಿ ಆತನು ಕೂಗ್ತಾ ಇದ್ದಾನೆ. ಏನಂತ ಹೇಳಿ ಕೂಗ್ತಾ ಇದ್ದಾನೆ? ಅಪ್ಪ ಎಂಬುದಾಗಿ. ಯಾರ ಸಂಗಡ ಮಾತಾಡ್ಲಿಲ್ಲ, ಕೆಳಗಡೆ ಇರ್ತಕ್ಕಂಥ ಜನರ ಸಂಗಡ ಮಾತಾಡ್ಲಿಲ್ಲ. ಆತನ ಸಂಗಡ ಇಬ್ಬರು ಕಳ್ಳರನ್ನ ಹಾಕಿದ್ದಾರೆ. ಅನೇಕ ದೂಷಣೆಯ ಮಾತುಗಳನ್ನು ಅವರು ಮಾತಾಡ್ತಾ ಇದ್ದಾರೆ. ಇಬ್ಬರು ಕಳ್ಳರು ನಿಂದಿಸ್ತಾ ಇದ್ದಾರೆ ಆತನನ್ನ. ಅಲ್ಲಿರ್ತಕ್ಕಂಥ ಕೆಳಗಡೆ ಇರ್ತಕ್ಕಂಥ ರೋಮನ್ ಸೈನಿಕರು ಆತನನ್ನ ನಿಂದಿಸ್ತಾ ಇದ್ದಾರೆ, ಅಪಹಾಸ್ಯ ಪರಿಹಾಸ್ಯಗಳನ್ನ ಮಾಡ್ತಾ ಇದ್ದಾರೆ, ಕುಚೋದ್ಯ ಮಾತಾ ಮಾತುಗಳನ್ನ ಮಾತಾಡ್ತಾ ಇದ್ದಾರೆ. ಕೆಳಗಡೆ ಚಿಕ್ಕದಾದಂತ ಒಂದು ವಿಶ್ವಾಸಿಗಳ ಗುಂಪಿದೆ. ಅವ್ರು ಯಾರ ಸಂಗಡಲ್ಲೂ ಆತನು ಮಾತಾಡಲಿಲ್ಲ, ಆತನು ತಂದೆ ಸಂಗಡ ಮಾತಾಡ್ತಾ ಇದ್ದಾನೆ. ಹಲ್ಲೆಲೂಯಾ, ಪ್ರೇಸ್ ಲಾರ್ಡ್. ಅದಕ್ಕಾಗಿ ಪ್ರಿಯರೇ, ನಮ್ಮ ಜೀವಿತದ ಎಲ್ಲಾ ವೇಳೆಯಲ್ಲಿ ನಮಗೆ ಬೇಕಾಗಿರುವಂಥದ್ದು ಯಾವುದ್ರಿ? ಪ್ರಾರ್ಥನೆ ಎಂಬುದಾಗಿ. ಹಲ್ಲೆಲೂಯಾ. ಯಾವುದ್ರಿ? ಪ್ರಾರ್ಥನೆ. ಪ್ರಾರ್ಥನೆಯನ್ನ ಖಂಡಿತವಾಗಿ ನಾವು ತಪ್ಪದೆ ಮಾಡುವ ಮಕ್ಕಳಾಗಿ ನಾವು ಇರಬೇಕು. ಪ್ರಾರ್ಥನೆಯನ್ನ ಮಾಡಿದ ಪ್ರಭುವಿನ ಕುರಿತಾಗಿ ಇಲ್ಲಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ. ಇಲ್ಲಿ ಮೊದಲನೇ ಮಾತಿನಲ್ಲಿ ನಾವು ತಿಳ್ಕೊಳ್ಬೇಕಾಗಿರ್ತಕ್ಕಂಥ ಮುಖ್ಯವಾದಂಥ ಅಂಶ ಏನಂತಂದ್ರೆ, ತಂದೆ ಮತ್ತು ಮಕ್ಕಳ ಅನುಬಂಧ ಅದು ಎಲ್ಲ ವೇಳೆಯಲ್ಲಿ ಕೂಡ ಇರುವಂತ ಒಂದು ಬಂಧವಾಗಿರುತ್ತೆ. ಹಲ್ಲೆಲೂಯಾ. ಸೃಷ್ಟಿಕರ್ತನಾದಂಥ ದೇವರು, ಆತನ ಮಕ್ಕಳಾದಂಥ ನಾವು ಯಾವಾಗಲೂ ಕೂಡ ಆತನೊಂದಿಗೆ ಸಂಪರ್ಕದಲ್ಲಿರುವವರಾಗಿ, ಆತನೊಂದಿಗೆ ಅನುಬಂಧದಲ್ಲಿರುವವರಾಗಿ ಜೀವಿಸುವಂಥದ್ರ ಕುರಿತಾಗಿ ಒಂದು ಆತ್ಮಿಕ ಪಾಠವನ್ನ ಇಲ್ಲಿ ನಾವು ನೋಡಬಹುದಾಗಿದೆ ಪ್ರಿಯರೇ. ಹಲ್ಲೆಲೂಯಾ, ಪ್ರೇಸ್ ಲಾರ್ಡ್. ಯೇಸು ಹೇಳ್ತಾ ಇದ್ದಾರೆ, ತಂದೆಯೇ ಎಂಬುದಾಗಿ ಆತನು ಕೂಗುತ್ತಾ ಇದ್ದಾನೆ, ಅಪ್ಪ ಎಂಬುದಾಗಿ ಆತನು ಕರಿತಾ ಇದ್ದಾನೆ ಪ್ರಿಯರೇ. ಹಲ್ಲೆಲೂಯಾ, ಪ್ರೇಸ್ ಲಾರ್ಡ್. ಆತನು ಕೂಗಿದಂಥ ಸಮಯದಲ್ಲಿ ಆ ಒಂದು ಉಳಿದಿರ್ತಕ್ಕಂಥ ಮಾತುಗಳಲ್ಲಿ ನಾವು ನೋಡ್ತಾ ಇದ್ದೇವೆ, ತಾವು ಏನು ಮಾಡುತ್ತಾರೆ, ಅವ್ರು ಏನು ಮಾಡ್ತಾ ಇದ್ದಾರೆ ಅವರಿಗೆ ಗೊತ್ತಿರಲಾರ್ದಂಥ ಒಂದು ಸ್ಥಿತಿ ಪ್ರಿಯರೇ. ಹಲ್ಲೆಲೂಯಾ. ತಾವು ಯಾವ ಒಂದು ಸಂಗತಿಯನ್ನು ಮಾಡ್ತಾ ಇದ್ದಾರೆ ಅವರಿಗೆ ತಿಳಿಯಲಾರದಂಥ ಒಂದು ಸ್ಥಿತಿಯನ್ನ ಇಲ್ಲಿ ನಾವು ನೋಡ್ತಾ ಇದ್ದಾರೆ. ತಾವು ಎಂಬುದಾಗಿ ಇಲ್ಲಿ ನಾವು ನೋಡುವಾಗ ಅಲ್ಲಿ ಯಾರ್ಯಾರಿದ್ದಾರೆ? ಶಾಸ್ತ್ರಿಗಳಿದ್ದಾರೆ. ಶಾಸ್ತ್ರಿಗಳಂದ್ರೆ ಯಾರ್ರೀ? ಆ ಒಂದು ಧರ್ಮಶಾಸ್ತ್ರವನ್ನ ಸಂಪೂರ್ಣವಾಗಿ ಅದರಲ್ಲಿ ಹಿಡಿತವನ್ನು ಸಾಧಿಸಿದಂತಹ ವ್ಯಕ್ತಿಗಳು ಇವ್ರು. ಯಾರು ಇವರು? ಶಾಸ್ತ್ರಿಗಳು ಪ್ರಿಯರೇ. ಅಲ್ಲಿ ಯಾರಿದ್ದಾರೆ? ಪ್ರಧಾನ ಯಾಜಕರಿದ್ದಾರೆ. ಹಲ್ಲೆಲೂಯಾ, ಪ್ರೇಸ್ ಲಾರ್ಡ್. ದೇವರ ಒಂದು ಸಮಕ್ಷಮದಲ್ಲಿ ಆ ಒಂದು ಪಾಪ ಪರಿಹಾರ ಮಾಡುವುದಕ್ಕೋಸ್ಕರವಾಗಿ ಪ್ರಧಾನ ಯಾಜಕರ ಒಂದು ಆ ಒಂದು ಸ್ಥಾನ ಎನ್ನುವಂಥದ್ದು ಎಷ್ಟೋ ಗೌರವಾನ್ವಿತವಾದಂಥ ಸ್ಥಾನವಾಗಿ ಇತ್ತು ಪ್ರಿಯರೇ. ಅಲ್ಲಿ ನಾವು ನೋಡ್ತಾ ಇದ್ದೇವೆ ಫರಿಸಾಯರಿದ್ದಾರೆ. ಯಾರಿದಾರಲ್ಲಿ? ಫರಿಸಾಯರು. ಫರಿಸಾಯರು ಅಂತಂದ್ರೆ ಯಾರ್ರೀ? ಇವರು ನಿಲುವಂಗಿಗಳನ್ನು ತೊಟ್ಟುಕೊಂಡು ಸುಣ್ಣ ಹಚ್ಚಿದ ಸಮಾಧಿಯೋಪಾದಿಯಲ್ಲಿ ಕೇವಲ ಏಳುವವರಾಗಿ ಮಾಡಲಾರದಂಥ ಸ್ಥಿತಿಯಲ್ಲಿ ಜೀವಿಸುವಂತ ವ್ಯಕ್ತಿಗಳು ಪ್ರಿಯರೇ ಈ ಫರಿಸಾಯರಿದ್ದಾರೆ. ಅಷ್ಟು ಮಾತ್ರವಲ್ಲದೆ ನಾವು ನೋಡ್ತಾ ಇದ್ದೇವೆ ಅಲ್ಲಿ ಹೆರೋದ್ಯರಿದ್ದಾರೆ. ಹೆರೋದ್ಯರಂದ್ರೆ ಯಾರ್ರೀ? ಇವರು ರೋಮನ್ನರನ್ನ ಮೆಚ್ಚಿಸುವಂತವರು. ಹಲ್ಲೆಲೂಯಾ. ರೋಮನ್ ಚಕ್ರವರ್ತಿಯನ್ನ ಮೆಚ್ಚಿಸುವಂತವರು. ಇಡೀ ಒಂದು ಇಸ್ರಾಯೇಲ್ ದೇಶದ ಮೇಲೆ ಹಿಡಿತವನ್ನು ಸಾಧಿಸಬೇಕೆಂಬುದಾಗಿ ಆ ಒಂದು ಏನಂತ ಹೇಳ್ತಾ ಇದ್ದೇವೆ, ರೋಮನ್ನರ ಸರ್ಕಾರದ ತೊತ್ತುಗಳಾಗಿ ಕೆಲಸ ಮಾಡುವಂತ ವ್ಯಕ್ತಿಗಳಾಗಿದ್ದಾರೆ ಪ್ರಿಯರು ಈ ಹೆರೋದ್ಯರು. ಹಲ್ಲೆಲೂಯಾ. ಈ ಹೆರೋದ್ಯರು ಇಲ್ಲಿದ್ದಾರೆ. ಅಷ್ಟು ಮಾತ್ರವಲ್ಲದೆ ನಾವು ನೋಡ್ತಾ ಇದ್ದೇವೆ, ರೋಮನ್ ಸೈನಿಕರಿದ್ದಾರೆ. ಇವರೆಲ್ಲರೂ ಇರುವಾಗ ಯೇಸು ಸ್ವಾಮಿ ಹೇಳ್ತಾ ಇದ್ದಾನೆ, ಇನ್ನ ಎಷ್ಟೆಷ್ಟೋ ಜನರಿದ್ದಾರೆ. ಯೇಸು ಸ್ವಾಮಿ ಹೇಳ್ತಾ ಇದ್ದಾನೆ ಏನಂತ ಹೇಳಿ, ಇವರನ್ನ ನೀನು ಕ್ಷಮಿಸು ಎಂಬುದಾಗಿ. ಅಲ್ಲಿ ನಾನು ನೀನು ಕೂಡ ಇದ್ದೇವೆ. ಹಲ್ಲೆಲೂಯಾ. ಯಾರಿದ್ದೇವೆ? ಪಾಪಿಗಳಾಗಿ ಪಾಪದ ಸ್ಥಾನದಲ್ಲಿರ್ತಕ್ಕಂಥ ನಾನು ನೀವು ಕೂಡ ಅಲ್ಲಿದ್ದೇವೆ ಪ್ರಿಯರು. ಮತ್ತಾಯನ ಬರೆಸುವಾರ್ತೆ ಐದನೇ ಅಧ್ಯಾಯ ಮೂವತ್ತರಿಂದ ಒಂಬತ್ತು ಮತ್ತು ನಲವತ್ನಾಲ್ಕನೇ ವಚನಗಳಲ್ಲಿ ನಾವು ನೋಡುವಾಗ ಯೇಸು ಸ್ವಾಮಿ ಹೇಳಿದ ಆ ಒಂದು ಬೆಟ್ಟದ ಪ್ರಸಂಗದಲ್ಲಿ ಏನಂತೇಳಿ, ನೀವು ವೈರಿಗಳನ್ನ ಪ್ರೀತಿಸಿರಿ. ಒಂದು ವೇಳೆ ನಿಮಗೆ ಯಾರಾದರೂ ಬಲಗೆನ್ನೆಗೆ ಹೊಡೆದರೆ ನೀವು ಎಡಗೆನ್ನೆಯನ್ನು ಕೂಡ ನೀವೇನ್ ಮಾಡಬಾರ್ದು, ತೋರಿಸದೆ ಹೋಗ್ಬಾರ್ದು. ನೀವು ವೈರಿಗಳನ್ನ ಪ್ರೀತಿಸ್ರಿ ಎಂಬುದಾಗಿ. ಹಲ್ಲೆಲೂಯಾ. ಪ್ರೇಸಡ ಇಲ್ಲಿ ನಾವು ನೋಡ್ತಾ ಇದ್ದೇವೆ, ಯೇಸು ಸ್ವಾಮಿ ಶತ್ರುವನ್ನ ಪ್ರೀತಿಸ್ತಾ ಇದ್ದಾನೆ. ಯೇಸು ಸ್ವಾಮಿ ಶತ್ರುಗಳಿಗೋಸ್ಕರವಾಗಿ ಪ್ರಾರ್ಥಿಸ್ತಾ ಇದ್ದಾನೆ. ಹಲ್ಲೆಲೂಯಾ. ಅವರು ಏನ್ ಮಾಡ್ತಾ ಇದ್ರು ಅವ್ರಿಗೆ ಗೊತ್ತಿರ್ಲಾರ್ದಂತ ಸ್ಥಿತಿಯಲ್ಲಿ ಅವ್ರು ಇದ್ದಾಗಲೂ ಕೂಡ ಯೇಸಪ್ಪ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ಆತನು ಅವರಿಗೋಸ್ಕರವಾಗಿ ಏನ್ ಮಾಡ್ತಾ ಇದ್ದಾನೆ, ಪ್ರಾರ್ಥಿಸ್ತಾ ಇದ್ದಾನೆ ಪ್ರಿಯರೇ. ಇವರೆಲ್ಲರಿಗೋಸ್ಕರವಾಗಿ ಆತನು ಏನ್ ಮಾಡ್ತಾ ಇದ್ದಾನೆ, ಪ್ರಾರ್ಥಿಸ್ತಾ ಇದ್ದಾನೆ. ಅಪೊಸ್ತಲರ ಕೃತ್ಯಗಳಲ್ಲಿ ನಾವು ನೋಡುವಾಗ ಏಳನೇ ಅಧ್ಯಾಯ ಅರವತ್ತನೇ ವಚನದಲ್ಲಿ ಅಲ್ಲಿ ಸ್ಟೆಫನನ ಕುರಿತಾಗಿ ನಾವು ನೋಡ್ತಾ ಇದ್ದೇವೆ. ಸ್ಟೆಫನನು ಕೂಡ ಇದೇ ಒಂದು ಪ್ರಾರ್ಥನೆಯನ್ನ ಮಾಡಿದ ಪ್ರಿಯರೇ. ತನ್ನನ್ನು ಸಾಯಿಸ್ತಾ ಇರಬೇಕಾದ್ರೆ ಸ್ಟೆಫನನ್ನು ಹೇಳ್ತಾ ಇದ್ದಾನೆ, ಈ ಒಂದು ಪಾಪ ಇವರ ಮೇಲೆ ಹೊರಿಸಬೇಡ ಎಂಬುದಾಗಿ. ಹಲ್ಲೆಲೂಯಾ. Praise lord. ಸ್ಟೆಫನನ್ನು ಆ ವ್ಯಕ್ತಿಯ ಕುರಿತಾಗಿ ಕೂಡ ನಾವು ನೋಡ್ತಾ ಇದ್ವಿ. ಸತ್ಯವೇದ ಹೇಳ್ತಾ ಇದೆ ಸ್ಪಷ್ಟವಾಗಿ ಪ್ರಿಯರೇ, ಏನಂತ ಹೇಳಂತಂದ್ರೆ, ಯೇಸು ಸ್ವಾಮಿ ಆ ಒಂದು ಸಮಯದಲ್ಲಿ ಇವರು ಏನು ಮಾಡುತ್ತಾರೋ ಅಲ್ಲಿರುವಂತವ್ರ ಕುರಿತಾಗಿ ನಾವು ನೋಡ್ತಾ ಇದ್ದೇವೆ, ಅವರು ಅರಿಯುತ್ತಾ ಇಲ್ಲ, ಅವರಿಗೆ ಗೊತ್ತಾಗ್ತಾ ಇಲ್ಲ, ಯಾವ ವಿಷಯ ಗೊತ್ತಾಗ್ತಾ ಇಲ್ಲ, ಯಾವ ಸಂಗತಿ ಅವರಿಗೆ ಗೊತ್ತಾಗ್ತಾ ಇಲ್ಲ ಎಂಬುದಾಗಿ ನಾವು ನೋಡುವಾಗ ಆತನು ಯೇಸು ಸ್ವಾಮಿ ಯಹೂದ್ಯರ ಅರಸನು ಎಂಬುದಾಗಿ ಅವರು ಅರಿಲಾರದೆ ಆತನನ್ನ ಶಿಲುಬೆಗೆ ಹಾಕ್ತಾ ಇದ್ದಾರೆ. ಯೇಸು ಸ್ವಾಮಿಯನ್ನ ದೇವರ ಕುರಿಮರಿ ಎಂಬುದಾಗಿ ಅರಿಯಲಾರದೆ ಅವರು ಆತನನ್ನ ಶಿಲುಬೆಗೆ ಹಾಕ್ತಾ ಇದ್ದಾರೆ. ಯೇಸು ಸ್ವಾಮಿ ನಶಿಸು ಹೋಗುವಂತ ಜನರಿಗೆ ರಕ್ಷಣೆಯ ರಕ್ಷಣೆಯ ಕರ್ತನಾಗಿ ಬಂದಿದ್ದಾನೆ ಎಂಬುದಾಗಿ ತಿಳಿಯಲಾರದೆ ಆತನನ್ನು ಅವ್ರು ಏನ್ ಮಾಡ್ತಾ ಇದ್ದಾರೆ, ಶಿಲುಬೆಗೆ ಹಾಕ್ತಾ ಇದ್ದಾರೆ. ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಅದ್ಭುತ ಮಾಡಿದ ಆತನು ಯೇಸುವೆ, ಬಿಡುಗಡೆ ಕೊಟ್ಟ ಆತನು ಯೇಸುವೆ, ಶ್ರೇಷ್ಠವಾದಂಥ ಸಂಗತಿಗಳನ್ನ ಮಾಡಿದ ಆತನು ಯೇಸುವೆ, ನಮ್ಮ ಸ್ಥಾನವನ್ನ ಹೊಂದಿದ ಆತನು ಯೇಸುವೆ, ಆತನೇ ನಿಜವಾದ ಯಜ್ಞದ ಕುರಿಮರಿ ಎಂಬುದಾಗಿ ತಿಳಿಯಲಾರದೆ ಅವರು ಯೇಸುವನ್ನು ಏನ್ ಮಾಡ್ತಾ ಇದ್ದಾರೆ, ಶಿಲುಬೆಗೆ ಹಾಕ್ತಾ ಇದ್ದಾರೆ. ಪ್ರಿಯರೇ, ನಾವು ನೋಡ್ತಾ ಇದ್ದೇವೆ, ಯೇಸು ಹೇಳ್ತಾ ಇದ್ದಾರೆ ಏನಂತ ಹೇಳಂತಂದ್ರೆ, ತಂದೆಯೇ ತಾವು ಏನ್ ಮಾಡ್ತಾ ಇದ್ದಾರೆ ತಮಗೆ ಗೊತ್ತಿಲ್ಲ, ಅವ್ರನ್ನ ಏನ್ ಮಾಡಿ ನೀವು ಕ್ಷಮಿಸಿರಿ ಎಂಬುದಾಗಿ. ಅಲ್ಲಿ ಆ ಮಾತಿನಲ್ಲಿ ಕೊನೆಯ ಮಾತೇನ್ರಿ, ಕ್ಷಮಿಸು ಎಂಬುದಾಗಿ. ಹೇ ಹಲ್ಲೆಲೂಯಾ. ಈ ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಯೇಸು ಸ್ವಾಮಿಯೇ ತನ್ನ ಸೇವೆ ವಿಷಯದಲ್ಲಿ ಆತನು ಅನೇಕರನ್ನ ಏನ್ ಮಾಡಿದ, ಕ್ಷಮಿಸಿದ. ನೀವು ನೋಡಿದ್ರಿ, ಆ ಒಂದು ನಾಲ್ಕು ಸುವಾರ್ತೆಗಳಲ್ಲಿ ನಾವು ನೋಡುವಾಗ ತನ್ನ ಬಳಿಗೆ ಯಾರ್ಯಾರು ಬಂದ್ರು, ಪಾಪದಿಂದ ತುಂಬಿದವರಾಗಿ ಯಾರ್ಯಾರು ಬಂದ್ರು, ಅವರೆಲ್ಲರನ್ನ ಯೇಸು ಸ್ವಾಮಿ ನಿನ್ನ ಪಾಪಗಳು ಕ್ಷಮಿಸಲ್ಪಟ್ಟಿವೆ ಎಂಬುದಾಗಿ ಹೇಳಿದ. ಹಲ್ಲೆಲೂಯಾ. ಆ ಸಮಯದಲ್ಲಿ ಅನೇಕವಾದಂಥ ಮಾತುಗಳ ಚಕಮಕಿ ನಡೆಯಿತು. ಏನಂತ ಹೇಳಿ, ಪಾಪಗಳನ್ನು ಕ್ಷಮಿಸುವ ಅಧಿಕಾರ ದೇವರಿಗೆ ಮಾತ್ರ ಉಂಟು, ಪಾಪಗಳನ್ನು ಕ್ಷಮಿಸುವಂತ ನೀನು ಯಾರು ಎಂಬುದಾಗಿ ಫರಿಸಾಯರು ಏನ್ ಮಾಡಿದ್ರು, ಆತನ ಸಂಗಡ ಮಾತಾಡಿದರು ಪ್ರಿಯರೇ. ಹಲ್ಲೆಲೂಯಾ. ಆದ್ರೆ ಇಲ್ಲಿ ನಾವು ನೋಡ್ತಾ ಇದ್ದೇವೆ, ಯೇಸು ಸ್ವಾಮಿ ಸಂಪೂರ್ಣವಾಗಿ ಅನೇಕ ಸಾರಿ ಪಾಪಗಳನ್ನು ಕ್ಷಮಿಸಿದಂತ ಆತ ಈಗ ತಂದೆಯನ್ನ ಕೇಳ್ತಾ ಇದ್ದಾನೆ, ಪಾಪವನ್ನ ಕ್ಷಮಿಸು ಎಂಬುದಾಗಿ. ಇವ್ರು ಏನು ಮಾಡ್ತಾ ಇದ್ರು ಇವ್ರಿಗೆ ಗೊತ್ತಿಲ್ಲ, ಅದಕ್ಕಾಗಿ ಇವರನ್ನ ಕ್ಷಮಿಸು ಎಂಬುದಾಗಿ ಕೇಳ್ತಾ ಇದ್ದಾನೆ. ಇವರ ಪಾಪದ ಭಾರ ದೊಡ್ಡದು, ಹೊರೆ ದೊಡ್ಡದು, ಅದಕ್ಕಾಗಿ ಇವರನ್ನ ಕ್ಷಮಿಸು ಎಂಬುದಾಗಿ ಯೇಸು ಸ್ವಾಮಿ ಏನ್ ಮಾಡ್ತಾ ಇದ್ದಾರೆ, ಕೇಳ್ತಾ ಇದ್ದಾರೆ ಪ್ರಿಯರೇ. ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ಸತ್ಯವೇದ ಹೇಳ್ತಾ ಇದೆ ಸ್ಪಷ್ಟವಾಗಿ, ಸ್ವಾಮಿ ಶತ್ರುಗಳನ್ನ ಕ್ಷಮಿಸುವಂತ ದೇವರಾಗಿದ್ದಾನೆ. ಹಲ್ಲೆಲೂಯಾ. ಏಳು ಸಾರಿ ಅಲ್ಲ, ಏಳೆಪ್ಪತ್ತು ಸಾರಿ ಆದ್ರೂ ನಿನ್ನ ಕ್ಷಮಿಸಬೇಕು ಎಂಬುದಾಗಿ ಪೇತ್ರನಿಗೆ ಹೇಳಿರ್ತಕ್ಕಂಥ ಸಂಗತಿಯನ್ನು ಮತ್ತಾಯನ ಬರೆದ ಸುವಾರ್ತೆ ಹದಿನೆಂಟನೇ ಅಧ್ಯಾಯ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡನೇ ವಚನದಲ್ಲಿ ನಾವು ಅದರ ಕುರಿತಾಗಿ ನೋಡ್ತಾ ಇದ್ದೇವೆ ಪ್ರಿಯರೇ. ದೇವರ ವಾಕ್ಯ ಹೇಳ್ತಾ ಇದೆ, ಸತ್ಯವೇದ ಹೇಳ್ತಾ ಇದೆ ಸ್ಪಷ್ಟವಾಗಿ, ಆತನು ಕ್ಷಮಿಸು ಎಂಬುದಾಗಿ ಕೇಳ್ತಾ ಇದ್ದಾನೆ. ಇಷ್ಟು ದಿವಸ ಆತನೇ ಕ್ಷಮಿಸಿದ, ಈಗ ತಂದೆಯ ಬಳಿಯಲ್ಲಿ ವಿಜ್ಞಾಪನೆಯನ್ನ ಮಾಡ್ತಾ ಇದ್ದಾನೆ. ಹಲ್ಲೆಲೂಯಾ. ಬಹು ಜನ ಪಾಪಿಗಳಿಗೋಸ್ಕರವಾಗಿ ಆತನು ದ್ರೋಹ ಮಾಡಿದವರ ಸಂಗಡ ಎಣಿಸಿಕೊಂಡವನಾಗಿ ವಿಜ್ಞಾಪನೆಯನ್ನ ಆತನು ಮಾಡ್ತಾ ಇದ್ದಾನೆ ಪ್ರಿಯರೇ. ಇಲ್ಲಿ ನಾವು ನೋಡ್ತಾ ಇದ್ದೇವೆ ಸತ್ಯವೇದದಲ್ಲಿ ಅನೇಕ ರಕ್ತಗಳ ಕುರಿತಾಗಿ ನಾವು ನೋಡ್ತಾ ಇದ್ದೇವೆ. ಮೊಟ್ಟ ಮೊದಲನೇದಾಗಿ ರಕ್ತ ಸುರಿಸಲ್ಪಟ್ಟಂತ ವ್ಯಕ್ತಿ ಯಾರಾಗಿದ್ದಾರೆ? ನಾಲ್ಕನೇ ಅಧ್ಯಾಯದಲ್ಲಿ ಆದಿಕಾಂಡ ಪುಸ್ತಕದಲ್ಲಿ ನಾವು ನೋಡ್ತಾ ಇದ್ದೇವೆ ಕಾಯಿನ್ ಮತ್ತು ಏಬೇಲನ ಕುರಿತಾಗಿ. ಏಬೇಲನ ರಕ್ತ ಅಲ್ಲಿ ನಾವು ನೋಡುವಾಗ ಸೇಡಿನಿಂದ ಶತ್ರುವನ್ನ ಶಿಕ್ಷೆ ಪಡಿಸು ಎಂಬುದಾಗಿ ಪ್ರಾರ್ಥಿಸಿದ ರಕ್ತಕ್ಕೆ ಅದು ಗುರುತಾಗಿತ್ತು. ಹಲ್ಲೆಲೂಯಾ. ಅಣ್ಣನಿಗೆ ಶಿಕ್ಷೆ ಬರಲಿ ಎಂಬುದಾಗಿ ತಮ್ಮನ ರಕ್ತ ಕೂಗಿದ ರಕ್ತವಾಗಿ ಹೇಬೆಲನ ರಕ್ತ ಇದ್ರೆ, ನಾಬೋತನೆನ್ನುವಂಥ ವ್ಯಕ್ತಿಯ ರಕ್ತ ಎರಡನೇ ಮೊದಲನೇ ಅರಸುಗಳ ಪುಸ್ತಕ ಇಪ್ಪತ್ತೊಂದನೇ ಅಧ್ಯಾಯ ಹತ್ತೊಂಬತ್ತನೇ ವಚನದಲ್ಲಿ ನಾವು ನೋಡ್ತಾ ಇದ್ದೇವೆ, ಯೆಜೆಬೇಲ ರಾಣಿಯು ಆಹಾಬನಿಗೆ ಇಷ್ಟವಾಗಿರ್ತಕ್ಕಂಥ ಒಂದು ತೋಟವನ್ನ ಕೊಂಡುಕೊಳ್ಳುವುದಕ್ಕಾಗಿ ನಾಬೋತನ ತೋಟವನ್ನ ಆಕೆ ಏನ್ ಮಾಡ್ತಾಳೆ, ನಾಬೋತನನ್ನ ಸಾಯಿಸುವುದರ ಮೂಲಕವಾಗಿ, ಆತನ ಮರಣವನ್ನ ಬಯಸುವುದರ ಮೂಲಕವಾಗಿ ಆ ತೋಟವನ್ನು ಏನ್ ಮಾಡ್ತಾರ್ರಿ, ಕ್ಯಾಪ್ಚರ್ ಮಾಡ್ಕೊಳ್ತಾರೆ ಪ್ರಿಯರೇ. ಇಲ್ಲಿ ನಾವು ನೋಡ್ತಾ ಇದ್ದೇವೆ, ದೇವ್ರ ವಾಕ್ಯ ಹೇಳ್ತಾ ಇದ್ದೇವೆ, ಆ ನಾಬೋತನ ರಕ್ತ ಎನ್ನುವಂಥದ್ದು ಶತ್ರುವಿನ ಮರಣಕ್ಕೆ ಗುರುತಾಗಿ ಆ ನಾಬೋತನ ರಕ್ತ ಎನ್ನುವಂಥದ್ದು ಇದೆ. ಅಲ್ಲಿ ಅವರು ಇಸ್ರಾಯೇಲರು ಆಚರಣೆ ಮಾಡುವಂತ ಪಸ್ಕ ಹಬ್ಬದ ಕುರಿಮರಿಯ ರಕ್ತ ಇಸ್ರಾಯೇಲರ ವಿಮೋಚನೆಗೆ ಅದು ಗುರುತಾಗಿದೆ. ವಿಮೋಚನೆ ಕಾಂಡ ಪುಸ್ತಕ ಹನ್ನೆರಡನೇ ಅಧ್ಯಾಯ ಹದಿಮೂರನೇ ವಚನದಲ್ಲಿ ನಾವು ನೋಡ್ತಾ ಇದ್ದೇವೆ. ಆದ್ರೆ ಯೇಸು ಕ್ರಿಸ್ತನ ಶಿಲುಬೆಯ ಮೇಲೆ ಸುರಿಸುವಂತ ಈ ರಕ್ತ ಇದು ಎಂತಹ ರಕ್ತವಾಗಿ ಇದೆ ಎಂಬುದಾಗಿ ನಾವು ನೋಡುವಾಗ ಮತ್ತಾಯನ ಬರೆಸುವಂತ ಇಪ್ಪತ್ತಾರನೇ ಅಧ್ಯಾಯ ಇಪ್ಪತ್ತೆಂಟನೇ ವಚನದಲ್ಲಿ ನಾವು ನೋಡ್ತಾ ಇದ್ದೇವೆ, ಬಹು ಜನ ಪಾಪ ಕ್ಷಮೆಗೋಸ್ಕರವಾಗಿ ಸುರಿಸಲ್ಪಡುವಂತ ಹೊಸ ಒಡಂಬಡಿಕೆಯ ರಕ್ತ ಪ್ರಿಯರೇ. ಹಲ್ಲೆಲೂಯಾ. ಇದು ಏಬೇಲನ ರಕ್ತ ಅಲ್ಲ, ನಾಬೋತನ ರಕ್ತ ಅಲ್ಲ, ಪಸ್ಕ ಕುರಿಮರಿಯ ರಕ್ತ ಅಲ್ಲ. ಸೃಷ್ಟಿಕರ್ತನಾದಂಥ ದೇವರು ಧರೆಗೆ ಮಾನವನಾಗಿ ಇಳಿದು ಬಂದಾಗ ಸುರಿಸಿರ್ತಕ್ಕಂಥ ಕಲ್ವರಿನಾಥನ ರಕ್ತ ಪ್ರಿಯರೇ, ಅದು ಪಾಪ ಕ್ಷಮಾಪಣೆಯ ರಕ್ತವಾಗಿ ಇರುವಂಥದ್ದು ಪ್ರಿಯರೇ. ಹಲ್ಲೆಲೂಯಾ. ಯೇಸು ಹೇಳ್ತಾ ಇದ್ರೆ, ತಂದೆಯೇ ಇವರನ್ನ ಕ್ಷಮಿಸು, ತಾವು ಏನು ಮಾಡ್ತಾ ಇದ್ದರು ಗೊತ್ತಿಲ್ಲ ಎಂಬುದಾಗಿ. ಆ ಸಮಯದಲ್ಲಿ ಕೆಳಗಡೆ ಇರ್ತಕ್ಕಂಥ ಶಿಷ್ಯರು, ಆ ಸೈನಿಕರನ್ನ ನಾವು ನೋಡ್ತಾ ಇದ್ದೇವೆ. ಆತನ ಮಾರ್ಕನ ಬರೆದ ಸುವಾರ್ತೆ ಹದಿನೈದು ಇಪ್ಪತ್ನಾಲ್ಕರ ಪ್ರಕಾರವಾಗಿ ಆತನ ಅಂಗಿಯನ್ನ ಅವ್ರು ಏನ್ ಮಾಡ್ತಾರ್ರಿ, ಚೀಟು ಹಾಕಿಕೊಂಡು ಒಬ್ರು ತೆಗೆದುಕೊಳ್ತಾ ಇದ್ದಾರೆ ಪ್ರಿಯರೇ. ಹಲ್ಲೆಲೂಯಾ. ನೋಡೀಗ ಕ್ರಿಸ್ತನ ಎಂತ
ನೋಡೀಗ ಕ್ರಿಸ್ತನ ಶಿಲುಬೆ,
ಎಂತ ಶಿಲುಬೆ, ನಿತ್ಯ ಬೇಡುವ ಶರಣರ ಕಾಯುವ ಶಿಲುಬೆ, ಕಾಯುವ ಶಿಲುಬೆ, ನೋಡೀಗ ಕ್ರಿಸ್ತನ ಶಿಲುಬೆ, ಎಂತ ಶಿಲುಬೆ. ಪಾಪಕ ಬಂದಿಗ ನೋಡು, ಬೇಗ ನೋಡು, ಪಾಪಕ ಬಂದಿಗ ನೋಡು, ಬೇಗ ನೋಡು, ನಿನ್ನ ಶಾಪಗಳೆಲ್ಲವ ಓತಾನು ನೋಡು, ಓತಾನು ನೋಡು, ನೋಡೀಗ ಕ್ರಿಸ್ತನ ಶಿಲುಬೆ, ಎಂತ ಶಿಲುಬೆ, ನೋಡೀಗ ಕ್ರಿಸ್ತನ ಶಿಲುಬೆ, ಎಂತ ಶಿಲುಬೆ.
Praise Lord, hallelujah, praise Lord. ಯೇಸು ಸ್ವಾಮಿ ಒಂಬತ್ತು ಗಂಟೆಯ ಸುಮಾರಿಗೆ ಆತನನ್ನು ಶಿಲುಬೆಗೆ ಹಾಕಿದಂಥ ಸಮಯದಲ್ಲಿ ಆತನು ಈ ಮೊದಲನೆಯ ಮಾತನ್ನ ಆತನ ಏನ್ ಮಾಡ್ತಾ ಇದ್ದಾನೆ, ಮಾತಾಡ್ತಾ ಇದ್ದಾನೆ ಪ್ರಿಯರೇ. ಹತ್ತು ಗಂಟೆ ಆಗ್ತಾ ಬಂತು. ಆ ಸಮಯದಲ್ಲಿ ಆತನನ್ನ ನಾವು ನೋಡ್ತಾ ಇದ್ದೇವೆ, ಅನೇಕವಾದ ರೀತಿಯಲ್ಲಿ ಅಲ್ಲಿ ಕೆಳಗಡೆ ಇರ್ತಕ್ಕಂಥ ಜನರು ಇನ್ಸಲ್ಟ್ ಮಾಡ್ತಾ ಇದ್ದಾರೆ ಆತನನ್ನ, ಪರಿಹಾಸ ಅಪಹಾಸ್ಯ ಮಾತುಗಳಿಂದ ಆತನನ್ನ ಚುಚ್ಚಿ ಚುಚ್ಚಿ ಮಾತಾಡ್ತಾ ಇದ್ದಾರೆ ಪ್ರಿಯರೇ. ಹತ್ತು ಗಂಟೆಯಿಂದ ಹನ್ನೊಂದು ಗಂಟೆವರೆಗೆ ಭಯಂಕರವಾದಂಥ ನೋವುಗಳು, ಭಯಂಕರವಾದಂಥ ಅಪಹಾಸ್ಯ ಮಾತುಗಳನ್ನ ಯೇಸು ಸ್ವಾಮಿ ಏನ್ ಮಾಡ್ತಾ ಇದ್ದಾನೆ, ಭರಿಸ್ತಾ ಇದ್ದಾನೆ. ನೀನೇ ಯೇಸುವಾಗಿದ್ರೆ ಈಗ ನೀನು ಶಿಲುಬೆಯಿಂದ ಕೆಳಗೆ ಇಳಿದು ಅದ್ಭುತಗಳನ್ನ ಮಾಡು, ಈಗ ನಾವು ನಿನ್ನನ್ನ ನಂಬುತ್ತೇವೆ ಎಂಬುದಾಗಿ. ಹಲ್ಲೆಲೂಯಾ. ಅಷ್ಟು ಮಾತ್ರವಲ್ಲದೆ ಅವ್ರು ಹೇಳ್ತಾ ಇದ್ದಾರೆ, ಯಹೂದ್ಯರ ರಾಜನು ನೀನಂತಲ್ವಾ, ನಿನ್ನನ್ನು ನೀನು ರಕ್ಷಿಸಿಕೋ, ನಿನ್ನ ರಾಜ್ಯ ಎಲ್ಲಿದೆ ಎಂಬುದಾಗಿ ಅನೇಕವಾದಂಥ ಬೆನ್ನತ್ತಿದ ಶತ್ರುಗಳೋಪಾದಿಯಲ್ಲಿ ತಮ್ಮ ಒಂದು ಬಾಣಗಳು, ಮಾತಿನ ಬಾಣಗಳನ್ನು ಅವ್ರು ಏನ್ ಮಾಡ್ತಾ ಇದ್ದಾರೆ, ಬಿಡ್ತಾ ಇದ್ದಾರೆ. ಪ್ರಿಯರೇ, ನಾವು ನೋಡ್ತಾ ಇದ್ದೇವೆ, ದೇವ್ರ ವಾಕ್ಯ ಹೇಳ್ತಾ ಇದೆ, ಆ ಸಮಯದಲ್ಲಿ ಹನ್ನೊಂದು ಗಂಟೆ ಸುಮಾರಿಗೆ ಯೇಸು ಸ್ವಾಮಿ ಅವೆಲ್ಲವುಗಳನ್ನ ಆತನು ಆ ಮಾನಸಿಕವಾಗಿ ಆತನು ನೊಂದುಕೊಳ್ತಾ ಮಾತ್ರ ಮಾನಸಿಕವಾಗಿ ಆತನು ನೊಂದುಕೊಳ್ತಾ ನೊಂದುಕೊಳ್ತಾ ಇರುವಂಥ ಸಮಯದಲ್ಲಿ ಹನ್ನೊಂದು ಗಂಟೆ ಸುಮಾರಿಗೆ ಆತನು ಎರಡನೆಯದಾಗಿ ಆತನು ಶಿಲುಬೆ ಮೇಲೆ ಮಾತನ್ನು ಮಾತಾಡೋದಕ್ಕೆ ಸಿದ್ಧನಾದ ಪ್ರಿಯರೇ. ಆ ಮಾತು, ಮೊದಲನೆಯ ಮಾತು, ಅದು ತನಗೋಸ್ಕರವಾಗಿ ಅಲ್ಲದೆ ಇರುವಂತ ಮುಂದೆ ಇರ್ತಕ್ಕಂಥ ಎಲ್ಲ ಜನರಿಗೋಸ್ಕರವಾಗಿ ಪ್ರಾರ್ಥಿಸಿದಂತ ಮಾತಾಗಿ ಇದ್ರೆ, ಅಪ್ಪ ಎಂಬುದಾಗಿ ಕೂಗಿದಂತ ಮಾತಾಗಿದ್ರೆ.